ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಜಿಲ್ಲಾ ಆಡಳಿತಕ್ಕೆ, ಭ್ರಷ್ಟ ಜಿಲ್ಲಾ ಆಡಳಿತಕ್ಕೆ, ಭ್ರಷ್ಟ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಜಿಲ್ಲಾ ಆಡಳಿತಕ್ಕೆ, ಅತ್ಯಾಚಾರಗಳ ಆರೋಪಿಗಳನ್ನು, ಅತ್ಯಾಚಾರಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಗ್ ರೈಸ್ ಅಂಗಡಿ ಇಟ್ಕೊಂಡು ನಾವು ಇಬ್ರು ಗಂಡ ಹೆಂಡತಿ ಕೆಲಸ ಮಾಡ್ತಿದ್ದೇವ್ರಿ. ನಾವು ಅವತ್ತ ನನ್ನ ಗಂಡ ಗುಡ್ಡಕ್ಕೆ ಹೋಗಿ ಮಗಳನ್ನ ತಂದೆ ಇಬ್ರು ಗುಡ್ಡಕ್ಕೆ ಹೋಗಿ ಬಂದ್ರಿ. ಬಂದ್ ದಿನ ಮಗಳು ಸಾಲಿಗೆ ಹೋಗ್ತೀನಿ ಅಂದಳ್ರಿ. ನಾವು ಇವತ್ತೊಂದ್ ದಿನ ರೆಸ್ಟ್ ತಗೋರಮ್ಮ, ನಾಳೆಗೆ ದೇವ್ರ ಕಳಿಸಿ ನೀನು ಗುಡ್ಡಕ್ಕೆ ಇದು ಸಾಲಿಗೆ ಹೋಗಾಕತ್ತಿ, ಮುಂಜಾನೆ ಎದ್ದು ಶುಕ್ರವಾರ ದಿನ ನಿನಗ ದೇವ್ರದ್ದು ಇದು ಮಾಡ್ಕೇಸಿಂದ ಕಳಿಸ್ತೀನಿ ಅಂತ ಹೇಳಿ ಮಗಳನ್ನ ಮನೆಯಲ್ಲಿ ಬಿಟ್ಟು ಹೋಗಿದ್ದೇನೆ. ನನ್ನ ಮಗಳ ಜೋಡಿಗೆ ಒಂದು ಸಣ್ಣ ಮಗಳು ಸಣ್ಣ ಮಗನನ್ನು ಬಿಟ್ಟು ತಮ್ಮ ಸಣ್ಣ ವೆಂಕಟೇಶ್ ಗೌಡನನ್ನು ಕರ್ಕೊಂಡು ನಾವು ಅಂಗಡಿಗೆ ಹೋಗಿದ್ದೆ. ಊಟ ಅದು ಎಲ್ಲ ಮಾಡಿಸಿ ನನ್ನ ಮಗಳನ್ನು ಮನೆಯಲ್ಲಿ ಬಿಟ್ಟು ಹೋಗಿದ್ದೆ. ಅಕ್ಕಪಕ್ಕದವರಿಗೆ ಎಲ್ಲರಿಗೆ ಒಂದು ಮನೆ ಬಿಡಲಾರದಂಗೆ.
ಇಟ್ಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ. ಇವತ್ತಿನ ದಿನ ಆರೋಪಿಗಳು ಯಾರಂತೇಳಿ ಗೊತ್ತಿದ್ರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಬಾಗೇವಾಡಿ ತಾಲೂಕಿನ CPI, PSI ಮತ್ತು DYSP ಅವರು ಹಿಂದೇಟು ಹಾಕ್ತಾ ಇದ್ದಾರೆ. ಆ ತಂದೆ ತಾಯಿಗಳು ಕೂಡ ಏನಪ್ಪಾ ಅಂತಂದ್ರೆ ಆರೋಪಿಗಳು ಯಾರಂತ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವ್ರ ಹೆಸರು ಕೂಡ ಮೆನ್ಷನ್ ಮಾಡಿದ್ದೀವಿ, ಹೇಳಿದ್ದಾರೆ, ಅವ್ರ ಹೆಸರು ಹೇಳಿದ್ರು ಕೂಡ. ಈಗೇನಪ್ಪ ಅಂತ ಅಧಿಕಾರಿಗಳು ಇಲ್ಲ, ಅದನ್ನು ಅದು ತಾನೇ ಉರುಳು ಹಾಕೊಂಡು ಸತ್ತಿದ್ದಾಳೆ ಅಂತಕ್ಕಂಥ ಉಡಾಫೆ ಉತ್ತರನ ಕೊಟ್ಟು ಮತ್ತು ಸಮಾಜಕ್ಕೆ ಮತ್ತು ಜನರಿಗೆ ಅಂತ ತಪ್ಪು ಸಂದೇಶನ ಕಳಿಸ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್. ಅದಕ್ಕೆ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಂಡು ಆರೋಪಿಗಳನ್ನು ಆದಷ್ಟು ಬೇಗ ಅರೆಸ್ಟ್ ಮಾಡಬೇಕು. ಒಂದು ವೇಳೆ ಬಂಧಿಸದೇ ಇದ್ದರೆ ಇಡೀ ರಾಜ್ಯಾದ್ಯಂತ ನಾವು ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ. ಮತ್ತು 12ನೇ ತಾರೀಕಿಗೆ ನಾವು ಬಂದ್ ಕರೆ ಕೊಟ್ಟಿದ್ದೇವೆ, ಬಿಜಾಪುರ ಬಂದ್ ಕರೆ. ಅಷ್ಟರೊಳಗಾಗಿ ನಮ್ಗೆ ಆರೋಪಿಗಳನ್ನು ಬಂಧಿಸದೇ ಇದ್ದರೆ, ನ್ಯಾಯ ಸಿಗದೇ ಇದ್ದರೆ ಇಡೀ ರಾಜ್ಯಾದ್ಯಂತ ವಾಲ್ಮೀಕಿ ಜನಾಂಗ ಎಲ್ಲ ರೊಚ್ಚಿ ಹೇಳ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ನನ್ನ ಹೆಸರು ಶರಣಗೌಡ ಪಾಟೀಲ್, ಜಿಲ್ಲಾ ವಾಲ್ಮೀಕಿ ಸಂಘದ ಅಧ್ಯಕ್ಷರು.
ಹೇಳ್ತಾ ಆರೋಪಿಗಳನ್ನು ಬಂಧಿಸೋದಿಲ್ಲ. ಯಾಕೆ ಆರೋಪಿಗಳು ಯಾರು ಅವ್ರಿಗೆ ಜಿಲ್ಲಾಡಳಿತ ಗೊತ್ತೈತಿ, ಅಲ್ಲೇ ಆಜು ಬಾಜುನ ಅದಾರ. ಆ ಆರೋಪಿಗಳ ಹೆಸರನ್ನು ಆ ಕುಟುಂಬಸ್ಥರು ಹೇಳ್ತಾರ, ಎಲ್ಲರಿಗೂ ಗೊತ್ತೈತಿ, ಆ ಇಡೀ ಊರಿಗೆ ಗೊತ್ತದ ಆ ಆರೋಪಿಗಳು ಯಾರ್ದು. ಆ ಆರೋಪಿಗಳನ್ನು ಯಾರು ವಿಚಾರಣೆ ಮಾಡಾಕ್ತಾ ಇರಲ್ಲ, ದಸ್ತಗಿರಿ ಮಾಡಾಕ್ತಾ ಇರಲ್ಲ. ಬರೀ ಏನದ ಅದನ್ನ ಇದು ತಾನೇ ಆತ್ಮಹತ್ಯೆ ಮಾಡ್ಕೊಂಡು ಹೇಳ್ತಾಳೆ ಬಿಂಬಿಸ್ತಾರ. ಇದ್ರಾಗ ಮೇನ್ ಜಿಲ್ಲಾ SP ಅವ್ರು, ಅಡಿಷನಲ್ SP ಅವ್ರು ಇದ್ದಾರೆ, ಪೂರ್ಣ ಕೈವಾಡದ, ಈಗ ರಾಜಕೀಯ ಕೈವಾಡದ. ಅದಕ್ಕೆ ಇದೇನು ಆರೋಪಿಗಳು ಏನು ಕೊಲೆ ಮಾಡಿದಾರಲ್ಲ ಅವ್ರನ್ನ ತಕ್ಷಣ ಬಂಧಿಸಬೇಕು. ಆರೋಪಿಗಳ ಹೆಸರು ಏನದ ಆ ಕುಟುಂಬಸ್ಥರು ಕೊಟ್ಟಾರ, ಅದನ್ನು ಪರಿಗಣಿಸಬೇಕು. ಇಲ್ಲ ಅಂದ್ರೆ ನಾವೇನದ 12ನೇ ತಾರೀಕು ಜಿಲ್ಲಾ ಬಂದ ಕರೆ ಕೊಟ್ಟೆವು ಮತ್ತು ಸ್ವಾಮೀಜಿಯವ್ರ ಮುಖಂಡದ ಇಡೀ ರಾಜ್ಯಂತ ಹೋರಾಟ ಮಾಡ್ತೇವೆ. ಅದಕ್ಕೆ ಮುಂದೆ ಏನೋ ನಾವು ಆದ್ರೆ ಇದಕ್ಕೆ ಜಿಲ್ಲಾ ಆಡಳಿತ ಕಾರಣ ಅಂತೇಳಿ ನಾವು ಹೇಳಕ್ ಬರ್ತೇವೆ.
ನಿಮ್ಮ ಹೆಸರು?
ಅಖಿಲ ಭಾರತೀಯ ವಾಲ್ಮೀಕಿ ಸಮಾಜ ಸೇವಾ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ ಮಟ್ಟಿಗೆ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಸಮಯ 4 ಗಂಟೆಗೆ ಶಾಲೆಗೆ ಹೋಗಿ ಬಂದಂತ ಅಪ್ರಾಪ್ತ ಬಾಲಕಿಯನ್ನು ತಂದು ತನ್ನ ಪಾಟೆ ಕೈಚೀಲನ್ನು ಇಟ್ಟು ಮನೆಯಲ್ಲಿ ಊಟ ಮಾಡಬೇಕಂತ ಸಮಯದೊಳಗೆ ಕಾಮುಕ ಪಿಸಾಚಿನ ಮಕ್ಕಳು.